ಮಾನವ ಬಂಧುತ್ವ ವೇದಿಕೆ sathishjarakiholi ಅವರು ಗುಪ್ತಗಾಮಿನಿಯಾಗಿ ಮಾನವ ಬಂಧುತ್ವ ವೇದಿಕೆಯನ್ನು ಹುಟ್ಟುಹಾಕಿ ಶೋಷಿತ ವರ್ಗಗಳನ್ನು ಒಗ್ಗೂಡಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಿ? ಇನ್ನು ನಿಮ್ಮ AKSHARA MEDIAವನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ. ಶಿಗ್ಗಾವಿಯ ವಿಧಾನಸಭಾ ಚುನಾವಣೆಯ ಫಲಿತಾಂಶ ಅಚ್ಚರಿಯನ್ನು ಕೊಟ್ಟಿದೆ. ಇದರ ಹಿಂದೆ ಮಾನವ ಬಂಧುತ್ವ ವೇದಿಕೆ 2000 ಜನ ಕಾರ್ಯಕರ್ತರು ಆ ಕ್ಷೇತ್ರದಲ್ಲಿ ಉಳ್ಕೊಂಡು ಪ್ರತಿ ಒಂದು ಮನೆಗೆ ಹೋಗಿ ಇಲ್ಲಿ ಶೋಷಿತ ವರ್ಗಗಳು, ಅಹಿಂದ ವರ್ಗಗಳಿಗೆ ಯಾವ ರೀತಿ ಅನ್ಯಾಯ ಆಗ್ತಾ ಇದೆ, ಯಾಕೆ ಒಗ್ಗಟ್ಟಾಗಬೇಕು ಅನ್ನೋ ವಿಚಾರಗಳನ್ನ ಪ್ರತಿ ಮನೆಗೆ ತಲುಪಿಸಿರುವಂಥದ್ದು, ಜಾತಿವಾರು ತಲುಪಿಸಿರುವಂಥದ್ದು ಇವತ್ತು ಶಿಗ್ಗಾವಿಯ ಏನು ಕಾಂಗ್ರೆಸ್ ಪಕ್ಷದ ಪಠಾಣ್ ಅವರ ಗೆಲುವಿಗೆ ಮೂಲ ಕಾರಣ. sathishjarakiholi ಅವರು ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಲ್ಲಿ ತಮ್ಮ ಮಗಳನ್ನ ಗೆಲ್ಲಿಸಿಕೊಂಡಿದ್ದು ಇದೇ ಮಾನವ ಬಂಧುತ್ವ ವೇದಿಕೆಯ ಶೋಷಿತ ವರ್ಗಗಳಿಗೆ ಏನು ಅನ್ಯಾಯ ಆಗ್ತಾ ಇದೆ ಅದನ್ನ ಮನದಟ್ಟು ಮಾಡಿಕೊಡುವಂತಹ ರೀತಿಯಲ್ಲಿ sathishjarakiholi ಅವರು ಕೆಲಸ ಮಾಡಿದ್ದು. ಬೆಳಗಾವಿಯ ಲೋಕಸಭಾ ಚುನಾವಣೆಯಲ್ಲಿ ಯಾವತ್ತಿಗೂ ಕಾಂಗ್ರೆಸ್ ಪಕ್ಷಕ್ಕೆ ಅಷ್ಟೊಂದು ಮತಗಳ ಬಂದಿರಲಿಲ್ಲ, ಆದರೆ 2000 ಮತಗಳಿಂದ ಅವರು ಸೋಲ್ತಾರೆ ಅಂತಂದ್ರೆ ಅದೇ ಮಾನವ ಬಂಧುತ್ವ ವೇದಿಕೆಯಲ್ಲಿ ಕೆಲಸ ಮಾಡಿರುವಂಥದ್ದು. ನಮ್ಮ ಕರ್ನಾಟಕದಲ್ಲಿ ಮತ್ತೊಬ್ಬ ಶೋಷಿತ ವರ್ಗಗಳಿಗೆ, ಸ್ವಾಭಿಮಾನಿಗಳಿಗೆ ಜೀವವನ್ನು, ಧ್ವನಿಯನ್ನು ತುಂಬುತ್ತಿರುವಂತಹ ಒಬ್ಬ ಯುವಕ ರಾಜಕಾರಣಕ್ಕೆ ಎಂಟ್ರಿ ಆಗಿದ್ದಾರೆ. ಅವರ ಸಿದ್ಧಾಂತವು ಅವರ ಗುರಿಯು ಒಂದೇನೆ, ಶೋಷಿತ ವರ್ಗಗಳು ಏನು ಹಿಂದುಳಿದ ದಲಿತ ಅಲ್ಪಸಂಖ್ಯಾತರಿಗೆ ಅನ್ಯಾಯ ಆಗ್ತಾ ಇದೆ ರಾಜಕಾರಣದಲ್ಲಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಔದ್ಯೋಗಿಕವಾಗಿ, ರಾಜಕೀಯವಾಗಿ ಅನ್ಯಾಯ ಆಗ್ತಾ ಇದೆ. ತಾನೊಬ್ಬ ಶಿಕ್ಷಣ ತಜ್ಞರಾಗಿ ಸಾವಿರಾರು ವಿದ್ಯಾರ್ಥಿಗಳಿಗೆ IAS coaching ಮಾಡ್ತಾ, IAS ಅಧಿಕಾರಿಗಳನ್ನ ಮಾಡ್ತಾ, IPS ಅಧಿಕಾರಿಗಳನ್ನ ಮಾಡ್ತಾ ತಾನೂ ಸಹ ರಾಜಕೀಯಕ್ಕೆ ಬಂದು ಈ ಶೋಷಿತ ವರ್ಗಗಳ ಪರವಾಗಿ ನಿಂತ್ಕೊಳ್ಬೇಕು, ಧ್ವನಿ ಆಗ್ಬೇಕು ಅಂತೇಳಿ ಕಳೆದ ವರ್ಷ ಇವರ ರಾಜಕೀಯ ಪ್ರವೇಶ ಮಾಡ್ತಾರೆ. ತನ್ನ ತವರು ಜಿಲ್ಲೆ, ತಾನು ಹುಟ್ಟಿದಂತಹ ದಾವಣಗೆರೆ ಜಿಲ್ಲೆಯಿಂದ ಅವರ ರಾಜಕೀಯ ಪ್ರಾರಂಭ ಮಾಡಬೇಕು ಅಂತೇಳಿ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಟಿಕೆಟ್ ಆಕಾಂಕ್ಷಿಯಾಗಿ ಸ್ಪರ್ಧೆ ಅಖಾಡಕ್ಕೆ ಇಳಿತಾರೆ. ಕಾಂಗ್ರೆಸ್ ಪಕ್ಷ ಟಿಕೆಟ್ ಕೊಡುತ್ತೆ ಅಂತ ಹೋಗ್ತಾರೆ, ಆದರೆ ಕಾಂಗ್ರೆಸ್ ಪಕ್ಷ ಟಿಕೆಟ್ ಕೊಡೋದಿಲ್ಲ. ಕೊಡದೇ ಇದ್ರೂ ಸಹ ಅವರ ಪಾಡಿಗೆ ಪಕ್ಷೇತರವಾಗಿ ಸ್ಪರ್ಧೆ ಮಾಡಿದ್ರೂ ಸಹ ಬಹುಶಃ ಇಡೀ ಸರ್ಕಾರ ಕಾಂಗ್ರೆಸ್ ಪಕ್ಷ ಭಾರತೀಯ ಜನತಾ ಪಕ್ಷವನ್ನು ಸೋಲಿಸ್ಲಿಕ್ಕೆ ಬರಲಿಲ್ಲ ಅವರು ದಾವಣಗೆರೆಗೆ. ಒಬ್ಬ ಯುವಕ, ಪ್ರಥಮ ಬಾರಿಗೆ ಒಬ್ಬ ಹಿಂದುಳಿದ ವರ್ಗದ ಯುವಕ ರಾಜಕಾರಣಕ್ಕೆ ಬಂದಿದ್ದಾನೆ, ಇವರು ಮತಗಳನ್ನ ಗಳಿಸಬಾರದು ಅಂತೇಳಿ ಮುಖ್ಯಮಂತ್ರಿ ಆದಿಯಾಗಿ ಇಡೀ ಸರ್ಕಾರ ಬಂದು ಎಲ್ಲ ಜಾತಿಗಳ ಸಮಾವೇಶ ಸಭೆಗಳನ್ನ ಮಾಡಿ ನೇರವಾಗಿ ಈ ಯುವಕನಿಗೆ ಮತ ಹಾಕಬೇಡಿ ಅಂತ ಹೇಳಿದ್ದ ಯಾವುದಾದ್ರೂ ಉದಾಹರಣೆ ಇದ್ರೆ ಅದು ದಾವಣಗೆರೆ ಲೋಕಸಭಾ ಕ್ಷೇತ್ರದ ಸ್ವಾಭಿಮಾನಿಯಾಗಿ ಸ್ಪರ್ಧಿಸಿದಂತಹ ವಿನಯ್ ಕುಮಾರ್ ಅವರಿಗೆ ವೋಟ್ ಹಾಕಬಾರದು ಅಂತ ಹೇಳಿರುವಂಥದ್ದು ಇದು ಇತಿಹಾಸ. ಚುನಾವಣೆಯಲ್ಲಿ ಎಲ್ಲರೂ ಕೈ ಕೊಟ್ಟರು, ಆದರೂ ಏಕಾಂಗಿಯಾಗಿ ಸ್ವಾಭಿಮಾನಿಯಾಗಿ ತನ್ನನ್ನು ನಂಬಿಕೊಂಡಿರುವಂತಹ ಜನರ ಅಭಿಪ್ರಾಯ ಪಡೆದು ಲೋಕಸಭೆಗೆ ಸ್ಪರ್ಧೆ ಮಾಡ್ತಾರೆ. ಸ್ವಾಭಿಮಾನಿಯಾಗಿ 42,907 ಮತಗಳನ್ನು ಪಡಿತಾರೆ. ಎಲ್ಲರೂ ತಿಳ್ಕೊಂಡಿದ್ರು ಈ ವ್ಯಕ್ತಿ ಓಡೋಗ್ಬಿಡ್ತಾರೆ, ಕ್ಷೇತ್ರ ಬಿಟ್ಟು ಹೋಗ್ತಾರೆ, ರಾಜಕೀಯ ಬಿಡ್ತಾರೆ ಅಂತ. ಆದ್ರೆ ಆ ವ್ಯಕ್ತಿ ಮಾಡಲಿಲ್ಲ ಅದು. ಇಡೀ ಕ್ಷೇತ್ರದಲ್ಲಿ ಇವತ್ತಿಗೂ ಮದುವೆ ಆಗಿರ್ಬೋದು, ಸಾವು ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಇವತ್ತಿಗೂ ಸಹ ಅಟೆಂಡ್ ಮಾಡ್ತಾ ಇದ್ದಾರೆ. ಸ್ವಾಭಿಮಾನಿ ಬಳಗ ಅಂತೇಳಿ ಒಂದು ಸಂಸ್ಥೆ, ಒಂದು ಸಂಘಟನೆಯನ್ನು ಹುಟ್ಟಾಕಿದ್ದಾರೆ. ಸ್ವಾಭಿಮಾನಿ ಬಳಗದ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾಗಿ ಸ್ವಾಭಿಮಾನಿ ಬಳಗದ ಉದ್ಘಾಟನೆಯನ್ನು ದಾವಣಗೆರೆಯಲ್ಲಿ ಮಾಡಿದ್ದಾರೆ. ಪ್ರತಿಭಾನ್ವಿತರಿಗೆ ಪುರಸ್ಕಾರವನ್ನು ಕೊಟ್ಟಿದ್ದಾರೆ. ಕುಟುಂಬ ರಾಜಕಾರಣದ ಬಗ್ಗೆ ಮಾತನಾಡಿದ್ದಾರೆ. ಇವತ್ತು ಇಡೀ ರಾಜ್ಯಾದ್ಯಂತ ಗುಪ್ತಗಾಮಿನಿಯಾಗಿ ಬೀದರ್ನಿಂದ ಹಿಡಿದು ಚಾಮರಾಜನಗರದವರೆಗೂ 31 ಜಿಲ್ಲೆಯಲ್ಲಿ ಪ್ರವಾಸ ಮಾಡ್ತಾ ಇದ್ದಾರೆ. ಶೋಷಿತ ವರ್ಗಗಳು, ಏನು ಹಿಂದುಳಿದ, ದಲಿತ, ಅಲ್ಪಸಂಖ್ಯಾತರಿಗೆ ನ್ಯಾಯ ಸಿಗಬೇಕು, ಅವರಿಗೆ ಸ್ವಾವಲಂಬಿಗಳಾಗಿ, ಸ್ವಾಭಿಮಾನಿಗಳಾಗಿ, ಅವಕಾಶ ವಂಚಿತರು, ಶೋಷಿತರಿಗೆ ನ್ಯಾಯ ಒದಗಿಸಬೇಕು, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಔದ್ಯೋಗಿಕವಾಗಿ ಮತ್ತು ರಾಜಕೀಯವಾಗಿ ಅವರಿಗೆ ಅವಕಾಶ ಸಿಗಬೇಕು ಅಂತೇಳಿ ಸ್ವಾಭಿಮಾನಿ ಬಳಗದ ಮೂಲಕ ಸಾರ್ವಜನಿಕ ಶಿಕ್ಷಣ ಅದಾಲತ್, ಏನು ಶಿಕ್ಷಣ ವ್ಯವಸ್ಥೆಯಲ್ಲಿ ಏನು ಲೋಪಗಳು ಆಗ್ತಾ ಇದಾವಲ್ಲ ಅದನ್ನ ಸಾರ್ವಜನಿಕವಾಗಿ ಅದಾಲತ್ ಮೂಲಕ ಜನರಿಗೆ ಜಾಗೃತಿ ಮೂಡಿಸುವಂತಹ ಕೆಲಸಕ್ಕೆ ಕೈ ಹಾಕಿದ್ದಾರೆ. ಕೃಷಿ ಅದಾಲತ್, ಏನು ಅನ್ನದಾತರಿಗೆ ಅನ್ಯಾಯ ಆಗ್ತಾ ಇದೆ, ಈ ಅನ್ನದಾತರಿಗೆ ಯಾವ ರೀತಿ ಅನ್ಯಾಯ ಆಗ್ತಾ ಇದೆ ಅಂತೇಳಿ ಸಾರ್ವಜನಿಕ ಕೃಷಿ ಅದಾಲತ್ತನ್ನ ಆಯೋಜನೆ ಮಾಡಕ್ಕೆ ಮುಂದಾಗ್ತಾ ಇದ್ದಾರೆ. ಅದೇ ರೀತಿ ಜನತಾ ಅದಾಲತ್, ಯಾವುದೇ ವಿಚಾರ ಇರಲಿ, ಸರ್ಕಾರಿ ಅಧಿಕಾರಿಗಳಿಂದ, ಶಾಸಕಾಂಗದಲ್ಲಿರುವಂತಹ ಜನಪ್ರತಿನಿಧಿಗಳಿಂದ ಯಾವ ಮನ್ನಣೆ ಸಿಗ್ತಾ ಇಲ್ಲ ಇವರ ಮನವಿಗಳಿಗೆ, ಆ ಮನವಿಗಳನ್ನ ಸ್ವೀಕಾರ ಮಾಡಿ, ಜನಸ್ಪಂದನದ ಮೂಲಕ ಸ್ವೀಕಾರ ಮಾಡಿ ಅವರು ಸರ್ಕಾರಗಳಿಗೆ ಮನವಿ ಸಲ್ಲಿಸಿ ಜನತಾ ನ್ಯಾಯಾಲಯದ ಮೂಲಕ ಪರಿಹಾರ ಕಂಡುಹಿಡ್ಕೊಳ್ಬೇಕು, ವ್ಯವಸ್ಥೆಯನ್ನ ಬದಲಾವಣೆ ಮಾಡಲಿಕ್ಕೆ ಹೋಗ್ತಾ ಇದ್ದಾರೆ. ಸರ್ಕಾರಿ ಶಾಲೆಗಳನ್ನ ಉಳಿಸಿ, ನಮ್ಮ ನಡೆ ಸರ್ಕಾರಿ ಶಾಲೆಗಳ ಕಡೆಗೆ ಅಂತೇಳಿ ಅವರು ಮಹತ್ತರವಾದಂತಹ ಒಂದು ವಿಚಾರವನ್ನ ಇಟ್ಕೊಂಡು ಇವತ್ತು ಸ್ವಾಭಿಮಾನಿ ಬಳಗ ರಾಜ್ಯಾದ್ಯಂತ ಗುಪ್ತಗಾಮಿನಿಯಾಗಿ ಮಾಡ್ತಾ ಇದೆ. ಕಳೆದ ವಾರ ಸ್ವಾಭಿಮಾನಿ ಬಳಗ ಅಧಿಕೃತವಾಗಿ ಉದ್ಘಾಟನೆಗೊಂಡಿದೆ. ಏನು sathishjarakiholi ಅವರು ಮಾನವ ಬಂಧುತ್ವ ವೇದಿಕೆ ಏನ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ, ಅದಕ್ಕಿಂತ ಮಿಗಿಲಾಗಿ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಔದ್ಯೋಗಿಕವಾಗಿ, ರಾಜಕೀಯವಾಗಿ ಈ ವರ್ಗಗಳಿಗೆ sathishjarakiholiಯವರ ಮಾನವ ಬಂಧುತ್ವ ವೇದಿಕೆಯ ಮಾದರಿಯಲ್ಲೇ ಈ ವರ್ಗಗಳಿಗೆ, ಯುವಕರಿಗೆ ಟ್ರೈನಿಂಗ್ ಕೊಡುವಂತಹ ಕೆಲಸ ಸ್ವಾಭಿಮಾನಿ ಬಳಗ ಇವತ್ತು ರೂಪುರೇಷೆಗಳನ್ನು ರೂಪಿಸಿ ಇವತ್ತು ರಾಜ್ಯಾದ್ಯಂತ ಪ್ರವಾಸ ಮಾಡ್ತಾ ಇದ್ದಾರೆ. ಗುಪ್ತಗಾಮಿನಿಯಾಗಿ ಎಲ್ಲರೂ ಒಂದು ನೆಟ್ವರ್ಕ್ ಮಾಡ್ತಾ ಇದ್ದಾರೆ. ಪ್ರತಿ ಜಿಲ್ಲೆಯಿಂದ ಸ್ವಾಭಿಮಾನಿ ಬಳಗಕ್ಕೆ ರಾಜ್ಯ ಸಮಿತಿ, ಜಿಲ್ಲಾ ಸಮಿತಿ, ತಾಲೂಕು ಸಮಿತಿ, ನಗರ ಸಮಿತಿ, ಕಾರ್ಮಿಕ ಸಮಿತಿ, ಎಲ್ಲ ರೀತಿ ಮಹಿಳಾ ಸಮಿತಿ, ಎಲ್ಲ ರೀತಿಯ ಸಮಿತಿಗಳನ್ನ ಮಾಡಿ ಒಂದು ಪ್ಲಾಟ್ಫಾರ್ಮ್ಗೆ ತಗೊಂಬಂದು ಅವ್ರಿಗೊಂದು ವೇದಿಕೆ ಕೊಟ್ಟು ಧ್ವನಿಯಾಗಿ ಇವರ ಜೊತೆ ನಾವು ಇರ್ತೇವೆ, ನೀವೆಲ್ಲ ನಮ್ಮ ಜೊತೆ ಇರಿ ಅಂತೇಳಿ ಇವತ್ತು sathishjarakiholiಯವರ ಮಾನವ ಬಂಧುತ್ವ ವೇದಿಕೆಯ ಹಾದಿಯಲ್ಲೇ ಸ್ವಾಭಿಮಾನಿ ಬಳಗವೂ ಸಹ ಹೋಗ್ತಾ ಇದೆ. ಇಷ್ಟು ಕಡಿಮೆ ಸಮಯದಲ್ಲಿ ಇಷ್ಟು ಇಡೀ ಕರ್ನಾಟಕದಲ್ಲಿ GB Vinay Kumar, ಸ್ವಾಭಿಮಾನಿ GB Vinay Kumar ಅಂತಂದ್ರೆ ಚಿರಪರಿಚಿತರಾಗಿ ಇವತ್ತು ಒಳ್ಳೆಯ ಮಾರ್ಗವನ್ನು ಇಟ್ಕೊಂಡು ಮುಖ್ಯವಾಗಿ ಶಿಕ್ಷಣಕ್ಕೆ ಒತ್ತು ಕೊಡ್ತಾ ಇರುವಂಥದ್ದು. ಯಾರು ಶಿಕ್ಷಣವನ್ನು ಕಲಿತಾರೆ, ಯಾರು ವಿದ್ಯೆಯನ್ನು ಕಲಿತಾರೆ, ಆ ವಿದ್ಯೆಯನ್ನು ಯಾರು ಅಪಹರಿಸಲಾಗಲ್ಲ, ಯಾರು ನಮ್ಮನ್ನ ನಾಯಕರನ್ನಾಗಿ ಮಾಡೋದಿಲ್ಲ, ನಮಗೆ ನಾವೇ ನಾಯಕತ್ವವನ್ನು ಸೃಷ್ಟಿ ಮಾಡ್ಕೊಳ್ಬೇಕು ಅಂತೇಳಿ ನಾಯಕತ್ವ ತರಬೇತಿ ಶಿಬಿರಗಳು, ಭಾಷಣ ಕಲೆಗಳು ಎಲ್ಲವನ್ನೂ ಇವರು ಅಳವಡಿಸ್ಕೊಂಡು ಇವತ್ತು sathishjarakiholiಯವರ ಹಾದಿನಲ್ಲಿ GB Vinay Kumar ಅವರು ಸ್ವಾಭಿಮಾನಿ ಬಳಗದ ಮೂಲಕ ಹೋಗ್ತಾ ಇದ್ದಾರೆ. ಬಹುಶಃ ಇದು ಕರ್ನಾಟಕದಲ್ಲಿ ಒಂದು ಕ್ರಾಂತಿ ಆಗುತ್ತೆ. ಏನು ಶೋಷಿತ ವರ್ಗಗಳ ಧ್ವನಿಯಾಗಿ ಒಬ್ಬ ಯುವಕ, 40 ವರ್ಷದ ಒಬ್ಬ ಯುವಕ, ಶೈಕ್ಷಣಿಕ ಕ್ಷೇತ್ರದಲ್ಲಿ ಸಾಧನೆ ಮಾಡಿರುವಂತಹ ಒಬ್ಬ ಯುವಕ ಇವತ್ತು ಕರ್ನಾಟಕದಲ್ಲಿ ಒಂದು ಕ್ರಾಂತಿ ಮಾಡಲಿಕ್ಕೆ ಬರ್ತಾ ಇದ್ದಾರೆ ಸ್ವಾಭಿಮಾನಿ ಬಳಗದ ಮೂಲಕ. ಮಾನವ ಬಂಧುತ್ವ ವೇದಿಕೆ, ಸ್ವಾಭಿಮಾನಿ ಬಳಗ, ಈ ಎರಡರ ಧ್ಯೇಯ ಉದ್ದೇಶ ಒಂದೇ. ಸ್ವಾಭಿಮಾನಿ ಬಳಗ ಒಂದು ಹೆಜ್ಜೆ ಮುಂದೆ ಹೋಗಿ ಹೆಚ್ಚಿನ ರೀತಿಯಲ್ಲಿ ಶೈಕ್ಷಣಿಕವಾಗಿ ಮಾರ್ಗದರ್ಶನ, ಅನ್ನದಾತರಿಗೆ ಪರವಾಗಿ ಜನತಾ ನ್ಯಾಯಾಲಯ, ಈ ರೀತಿಯಾದಂತಹ ಕಾರ್ಯಕ್ರಮಗಳನ್ನು ಹಾಕೊಂಡು ಸ್ವಾಭಿಮಾನಿ ಬಳಗ ಹೆಜ್ಜೆ ಇಟ್ಟಿದೆ. ಅವರಿಗೆ ಶುಭವಾಗಲಿ. ನಿಮ್ಮ AKSHARA MEDIAದ ಮೂಲಕ ಆ ಯುವಕ, ಉತ್ಸಾಹಿ ಯುವಕ, ಕ್ರಾಂತಿ ಮಾಡಲು ಹೊರಟಿರುವಂತಹ GB Vinay Kumar ಅವರ ಸ್ವಾಭಿಮಾನಿ ಬಳಗಕ್ಕೆ ನಾವೆಲ್ಲರೂ ಶಕ್ತಿ ತುಂಬೋಣ, ಅವರ ಜೊತೆಯಲ್ಲಿ ನಿಲ್ಲೋಣ ಅಂತ ನಿಮ್ಮ AKSHARA MEDIA ಮೂಲಕ ಮನವಿ ಮಾಡ್ಕೊಳ್ತಾ, ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.